ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ನಮ್ಮ ಉತ್ತರ ಕರ್ನಾಟಕದಾಗ ಸ್ಪೆಷಲಲ್ಲಿ ಸ್ಪೆಷಲ್ ಆಗಿರುವಂತಹ ಪುಂಡಿ ಸೊಪ್ಪಿನ ಪಲ್ಯ ಮಾಡಿ ತೋರಿಸ್ತೀನಿ. ಪುಂಡಿ ಸೊಪ್ಪಿನ ಪಲ್ಯ, ಬಿಸಿ ಬಿಸಿ ಜೋಳದ ರೊಟ್ಟಿ, ಸೈಡ್ಗೆ ಈರುಳ್ಳಿ ಇದ್ದರೆ ಏನು ಹೇಳ್ತೀರಿ, 4 ಬಿಟ್ಟು 8 ರೊಟ್ಟಿ ತಿಂತಾರೆ ನೋಡ್ರಿ, ಅಷ್ಟೊಂದು ಸೂಪರಾಗಿರ್ತೈತಿ. ಅದಕ್ಕೆ ಏನೇನು ಬೇಕು ಹೆಂಗೆ ಮಾಡೋದು ತೋರಿಸ್ತಾನೆ ಬರ್ರಿ. ನೋಡಿರಿ, ಫ್ರೆಶ್ ಅನ್ ಪುಂಡಿ ಸೊಪ್ಪು, ಕಡ್ಡಿ ಇರಬಾರ್ದು, ಬರೀ ಎಲಿನ ಫುಲ್ ಸೋಸಿ ಇಟ್ಕೊಂಡೆ ನೋಡಿರಿ. ಈ ಥರ ಸೋಸಿ ಸ್ವಚ್ಛಾಗಿ ತೊಳೆದಿಟ್ಕೋಬೇಕು. ಪುಂಡಿ ಸೊಪ್ಪು ಭಾರಿ ಟೇಸ್ಟ್ ರೀ ಇದು. ನಮ್ಮ ಬಯಲು ಸೀಮೆ ಕಡೆ ಉತ್ತರ ಕರ್ನಾಟಕದಾಗ ಪ್ರತಿಯೊಬ್ಬರು ಇಷ್ಟಪಡೋಂಥ ಪಲ್ಯ ಇದು ನೋಡಿರಿ. ಈ ಥರ ಸೋಸಿಟ್ಕೋಬೇಕು. ಇದನ್ನು ಸೈಡಿಗಿಡನು. ಇದ್ರ ಜೊತೆಗೆ ಒಂದು ಹಿಡಿ ಸಬ್ಬಸ್ಗೆ ಹಾಕ್ಬೇಕು ನೋಡಿರಿ, ಹಾಕಲೇಬೇಕು ಸಬ್ಬಸ್ಗಿನ ಒಂದು ಹಿಡಿ. ಭಾರಿ ಭಾರಿ ಟೇಸ್ಟಾಗಿ ಬರ್ತೈತಿ. ಈ ಎರಡು ಸೊಪ್ಪನ್ನು ಸ್ವಚ್ಛಗೆ ತೊಳೆದು ಸೈಡ್ಗಿಡನು. ಈ ಮಡಿಕೆಯೊಳಗೆ, ಮಣ್ಣಿನ ಮಡಿಕೆಯೊಳಗೆ ಮಾಡಿ ತೋರ್ಸಕತ್ತ ನೀವು ವಿಶೇಷ ಇದು ರುಚಿ ಡಬಲ್ ನೋಡ್ರಿ. ಗಡಿಗೆ ಒಳಗೆ ಮಾಡ್ರೆ ನಮ್ಮ ಕಡೆ ಗಡಿಗೆ ಭಾಳ ಉಪಯೋಗ ಮಾಡ್ತಾರೆ. ಈಗ ಒಂದು 4 ಲೋಟ ನೀರು ಕುಡಿಯಲೆ, 4 ಲೋಟ ಇಟ್ಟು ನೀರು ಕುದಿ ಬರಬೇಕವು. ಆವಾಗ ಹಸಿಮೆಣ್ಸಿನ್ಕಾಯಿ ಒಂದು ಹಿಡಿ ಹಸಿಮೆಣ್ಸಿನ್ಕಾಯಿ, ಈ ಸೊಪ್ಪು ಖಾರ ಖಾರ ಇದ್ರನ್ನ ರುಚಿ. ಒಂದು ಹಿಡಿ ಹಸಿಮೆಣ್ಸಿನ್ಕಾಯಿ ಹಾಕೇನಿ, ಮೀಡಿಯಮ್ ಖಾರ ಅದಾವು. ಮತ್ತು ಈ ಸೊಪ್ಪು ಪುಂಡಿ ಸೊಪ್ಪು ಮತ್ತು ಸಬ್ಬಸ್ಗೆ ಸೊಪ್ಪು ತೊಳೆದಂಥದ್ದನ್ನು ಇದ್ರಾಗ ಹಾಕನು ನೋಡಿರಿ. ಒಂದು ಸ್ಪೂನ್ ಕಡ್ಲಿಬೇಳೆ, ಒಂದು ಸ್ಪೂನ್ ಟೇಬಲ್ ಸ್ಪೂನ್ಲೆ ಕಡ್ಲಿಬೇಳೆ, ಒಂದು ಸ್ಪೂನ್ ಶೇಂಗಾ ಕಾಳು, ಒಂದು ಕಾಲು ಸ್ಪೂನ್ ಮೆಂತ್ಯಕಾಳು. ಇವನ್ನ ಹಾಕಿ ಚಂದ ಕುದಿಸ್ಬೇಕು. ಮೀಡಿಯಮ್ ಉರಿ ಇಟ್ಕೊಂಡು ತಡ ಇಲ್ದ ಕುದೀತತ್ರಿ ಇದು. ಬೆಂಗಳೂರು ಮೈಸೂರಾಗ ಗುಂಗುರು ಸೊಪ್ಪು ಅಂತಾರೆ ಇದಕ್ಕೆ, ನಮ್ಮ ಕಡೆ ಪುಂಡಿ ಪಲ್ಯ ಅಂತೇವಿ. ಪ್ರತಿಯೊಬ್ಬರು ಹೊಲದಾಗ ಉತ್ತರ ಕರ್ನಾಟಕದಾಗ ಈ ಪುಂಡಿ ಗಿಡ ಸಾಕೇ ಬಿಟ್ಟಿರ್ತಾರೆ. ಪದೇ ಪದೇ ಬೇಕು ತಿನ್ನಾಕ ಅವ್ರಿಗೆ ಪಲ್ಯ ಮಾಡಿಕೊಂಡು ನೋಡಿರಿ. ಭೂಮಿ ಹುಣ್ಣಿಮೆಗೆ, ಸಂಕ್ರಾಂತಿಗೆ ಮತ್ತು ಜಾತ್ರೆಗಳು ಬಂದ್ರೆ ಈ ಥರ ಪುಂಡಿ ಸೊಪ್ಪಿನ ಪಲ್ಯ ಮಾಡೋದು ವಿಶೇಷ. ಉತ್ತರ ಕರ್ನಾಟಕದಾಗ ಮಾತ್ರ ತಿನ್ನಬೇಕು ಅನ್ನಿಸ್ದಾಗ ಮಾಡ್ಕೊಂಡು ತಿಂತಾರೆ ನೋಡಿರಿ. ಧಾರಾಳವಾಗಿ ಸೊಪ್ಪು ಸಿಗ್ತೈತಲ್ಲಿ. ಈಗ ರವೆ, ಉಪ್ಪಿಟ್ಟಿನ ರವೆ 1-2 ಸ್ಪೂನು ನೆನೆ ಇಡ್ತಾನೆ ಇದನ್ನು. ಸೊಪ್ಪು ಕುದಿಯೋವರೆಗೆ ನೆನೆ ಇಡ್ತಾನೆ ತೊಳೆದು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಜೋಳದ ನುಚ್ಚು ಹಾಕ್ತಾರೆ ರೀ ಇದಕ್ಕೆ. ಕಂಪಲ್ಸರಿ ಜೋಳದ ನುಚ್ಚ ಹಾಕೋದವರು. ಆದ್ರೆ ನಮ್ಮ ಕಡೆ ಜೋಳದ ನುಚ್ಚು ಇಲ್ಲ. ಇಲ್ದವರು ಈ ಉಪ್ಪಿಟ್ಟಿನ ರವೆ, ಕೇಸರಿ ರವೆ ಚಿರೋಟಿ ರವೆ ಅಲ್ಲ, ಕೇಸರಿ ರವಾನ ಹಾಕಬೇಕು. ಒಂದು 2 ಸ್ಪೂನು ನೆನೆ ಇಟ್ಟು ಹಾಕಬೇಕು. ಪಲ್ಯ ಸೊಪ್ಪು ಕುದೀಲಿ ಅಲ್ಲಿವರೆಗೆ. ಈಗ ಕುದ್ದೈತೆ ನೋಡ್ರಿ, ಇದು ಕಲರ್ ಚೇಂಜ್ ಆಗೈತಿ, ಸ್ಮೂತ್ ಆಗೈತಿ. ಇದ್ರಾಗ ಹಾಕಿದಂಥ ಮೆಣಸಿನ್ಕಾಯಿ ಎಲ್ಲ ತಕ್ಕೊಳಕತ್ತನ್ನ. ಯಾಕೆ ತಕ್ಕೊಳಕತ್ತಾನಿ ಅಂದ್ರೆ ಇಡೀ ಮೆಣಸಿನ್ಕಾಯಿ ಹಾಕಿ ಮುಗಿಸಿದ್ರೆ ಅಷ್ಟೊಂದು ರುಚಿ ಬರಲ್ಲ. ಇದನ್ನು ಕಲ್ಲೊಳಗೆ ಅರೆದು ಹಾಕಿಬಿಡ್ತಾನೆ. ಇದಕ್ಕೆ ಎಲ್ಲ ಬೆಂದಿರ್ತಾವ್ರೆ, ಕಲ್ಲೊಳಗೆ ಅರೆದು ಹಾಕ್ತಾನೆ. ಏನು ರುಚಿ ಅಂತೀರಿ, ಡಬ್ಬಲ್ ರುಚಿ ಬರ್ತೈತಿ. ಇವನ್ನೆಲ್ಲ ಆರಿಸಿಟ್ಕೊಳಕತ್ತಾನೆ. ಆರಿಸಿಟ್ಕೊಂಡ ನಂತರ ಈ ಸೊಪ್ಪನ್ನು ಈ ಸ್ಪೂನ್ಲೆ ಚೆಂದಾಗಿ ಮುಗುಚಿಬಿಡೋಣ. ಮುಗ್ಸೋದು ಅಂದರೆ ಮ್ಯಾಶ್ ಮಾಡೋದು. ಈ ಪುಂಡಿ ಸೊಪ್ಪು ತಿನ್ಬೇಕಾರೆ ಅಲ್ಲಲ್ಲೇ ಶೇಂಗಾ ಕಾಳು, ಕಡ್ಲಿಬೇಳೆ ಏನು ರುಚಿ ಅಂತೀರಿ, ತಿಂದವ್ರಿಗೆ ಗೊತ್ತು ಇದು ಪುಂಡಿ ಸೊಪ್ಪಿನ ರುಚಿ. ಇದಕ್ಕೆ ಜೋಳದ ರೊಟ್ಟಿನೇ ಕಾಂಬಿನೇಷನು, ಬೇರೆ ಎದ್ರ ಜೋಡಿನೂ ಸೂಟಾಗಲ್ಲ ಇದು. ಮೆತ್ತನು ಬಿಸಿ ರೊಟ್ಟಿ ತಿನ್ನಿರಿ, ಕಟಿ ಕಟಿ ರೊಟ್ಟಿ ತಿನ್ನಿರಿ, ಸೂಪರ್ ಕಾಂಬಿನೇಷನ್ ನೋಡಿರಿ. ಇವನ್ನೆಲ್ಲ ತೆಗೆದಿಟ್ಕೊಂಡೆ ಇವನ್ನ ಕಲ್ಲಾಗ ಜಸ್ತಾನಂತ. ಈ ಸೊಪ್ಪು ಏನೈತಿ ಈಗ ಬೆಂದಂಥದ್ದು, ಅದೇ ಸ್ಪೂನ್ ತೊಗೊಂಡು ಮ್ಯಾಶ್ ಮಾಡಿಬಿಡೋಣ. ಈ ಥರ ಮಾಡ್ಬೇಕು ನೋಡಿರಿ. ಅದೆಲ್ಲ ಸೊಪ್ಪು ನುರಿಬೇಕು, ರಾಸ್ ಆಗಬೇಕು. ಆ ಥರ ಮುಗಿಸ್ತಾನೆ. ನಮ್ಮ ಕಡೆ ಇದನ್ನು ಮುಗಿಸೋದಂತಾರ. ಈ ಮಣ್ಣಿನ ಮಡ್ಕಿಯೊಳಗೆ ಅಡ್ಗೆ ಮಾಡ್ಕೊಂಡು ಊಟ ಮಾಡಿರಿ, ಏನು ಸೂಪರಾಗಿರ್ತೈತೆ ರೀ, ರುಚಿ ಡಬಲ್ ಆಗಿರ್ತೈತಿ, ಆರೋಗ್ಯಕ್ಕೂ ಒಳ್ಳೆಯದು. ನಾನು ಹೆಚ್ಚು ಹೆಚ್ಚು ಮಣ್ಣಿನ ಮಡ್ಕಿನ ಯೂಸ್ ಮಾಡ್ತೀನಿ. ನನಗೆ ಭಾಳ ಇಷ್ಟ ಮಣ್ಣಿನ ಮಡ್ಕಿಯೊಳಗೆ ಮಾಡೋದು, ಮಾಡಿದ್ದನ್ನು ಊಟ ಮಾಡೋದು. ನೋಡಿರಿ ಈಗ ರವೆ ನೆಂದೈತಿ, ಇದಕ್ಕೆ ಹಾಕ್ತಾನೆ. ಈಗ ಕೇಸರಿ ರವೆ ನೆನಪಿರಲಿ, ಇದಕ್ಕೆ ಹಾಕಿ ನಂತರ ನೋಡಿರಿ ಅರ್ಶಿಣ ಪುಡಿ ಒಂದು 1/4 ಸ್ಪೂನ್ ಅರ್ಶಿಣ ಪುಡಿ ಹಾಕನು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕನು. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಹೀಗೆ ಕುದೀತಾ ಇರಲಿ. ಜೀರಿಗೆ ನೋಡಿರಿ, 1 ಸ್ಪೂನ್ ಜೀರಿಗೆನ ಕಲ್ಲೊಳಗೆ ಕುಟ್ಟಿ ಹಾಕ್ತಾನೆ ನೋಡಿರಿ. ಇಲ್ಲೇ ಕುಟ್ಟ ಕಲ್ಲೈತೆ ನೋಡಿರಿ. ಈ ಕುಟ್ಟ ಕಲ್ಲಾಗ 1 ಸ್ಪೂನ್ ಜೀರಿಗೆನ ಚಲೋ ಹೊತ್ನಾಗ ಸಣ್ಣಗಂಗೆ ಕುಟ್ತಾನೆ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ನೋಡಿದವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳ ಜೊತೆಗೆ ವಂದನೆಗಳು. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಅಂತ ಕೆಂಪು ಅಕ್ಷರದಾಗಿರ್ತೈತಿ, ಪ್ರೆಸ್ ಮಾಡಿರಿ. ಪಕ್ಕಕ್ಕೆ ಬರೋ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ನಿಮ್ಮ ದುಡ್ಡು ಖರ್ಚಾಗಂಗಿಲ್ಲ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಹೊಸ ಹೊಸ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಅಂತ ಹೇಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ ವಿಡಿಯೋ.
ನೋಡಿರಿ, ಜೀರಿಗೆ ಸಣ್ಣ ಆತು. ಈಗ 1 ಸ್ಪೂನ್ ಜೀರಿಗೆ ಸಣ್ಣಾತು. ಅದರೊಳಗನ ಈಗ 2 ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದಿಟ್ಕೊಂಡೇನಿ. ಜವಾರಿ ಗಡ್ಡಿ ಹಾಕ್ರಿ, ಫಾರ್ಮ್ ಗಡ್ಡಿ ಉಪಯೋಗ ಮಾಡಬೇಡ್ರಿ, ಟೇಸ್ಟ್ ಇರಂಗಿಲ್ಲ. ಸೂಪರಾದಂಥ ರುಚಿ ಕಂಪು ಬರ್ತೈತಿ. ಜವಾರಿ ಗಡ್ಡಿ ಬೆಳ್ಳುಳ್ಳಿ ಉಪಯೋಗ ಮಾಡಿರಿ. ಎರಡೂ ಕೂಡಿ ಕುಟ್ಟೇನು ನೋಡ್ರಿ. ಇದನ್ನೀಗ ಕುದಿಯುವಂಥ ಸೊಪ್ಪನ್ಯಾಗ ಹಾಕ್ತಾನೆ. ಈಗೇನು ಪುಂಡಿ ಸೊಪ್ಪು ಕುದಿಯಾಕತ್ತೈತೆ ಅದ್ರಾಗ ಹಾಕ್ತಾನೆ ನೋಡ್ರಿ. ಇಷ್ಟು ಹಾಕಿಂದ ಮುಗೀತು. ಫೈನಲ್ಲಾಗಿ ಇನ್ನೆರಡು ಪದಾರ್ಥ ಹಾಕಬೇಕು. 2 ಸ್ಪೂನ್ ಎಣ್ಣೆ ಹಾಕ್ಬೇಕ್ರಿ. ಒಂದು 2 ಸ್ಪೂನ್ ಎಣ್ಣೆ ಹಾಕ್ತಾನೆ. ಸಾರಿ, ಇದಕ್ಕೂ ಮುಂಚೆ ಮೆಣಸಿನ್ಕಾಯಿ ತೆಗೆದಿಟ್ಕೊಂಡಿದ್ವಲ್ಲ, ಇದನ್ನು ಕೂಡ ಜಜ್ಜಿ ಹಾಕೋಣ. ಇವನ್ನ ಹಂಗೆ ಇಡೀ ಹಾಕಿ ಮ್ಯಾಶ್ ಮಾಡಿ ಪಲ್ಯದಾಗ ತಿನ್ಬೋದು. ಆದ್ರೆ ಈ ಥರ ಅರ್ದು ಹಾಕೋದ್ರಿಂದ ರುಚಿ ಹೆಚ್ಚಿಗೆ ಬರ್ತೈತಿ, ಖಾರ ಖಾರ ಆಕ್ಕತಿ ಪಲ್ಯ. ನೋಡಿರಿ, ಈ ಥರ ಅರ್ದು ಹಾಕ್ತೇನೆ. ಜಲ್ದಿ ಸಣ್ಣಾಗಿಬಿಡ್ತೈತಿ. ಏನ ಅನ್ರಿ ನೀವು, ಈ 4 ಮೆಣಸಿನ್ಕಾಯಿ ಇರಲಿ 2 ಇರಲಿ, ಈ ಕುಟ್ಟ ಕಲ್ಲಾಗ ಉಪ್ಪು ಜೀರಿಗೆ ಹಾಕ್ಕೊಂಡು ಅರ್ದು ರೊಟ್ಟ್ಯಾಗ ತಿನ್ನಿರಿ, ಅಷ್ಟೊಂದು ಟೇಸ್ಟ್ ಆಗಿರ್ತೈತಿ. ನ್ಯಾಚುರಲ್ ರುಚಿ ಸಿಗ್ತೈತಿ. ನಾವು ಮಿಕ್ಸಿ ಒಳಗೆ ಮಾಡ್ರಿಲ್ಲ ಸುಟ್ಟು ಹೋಗ್ತೈತಿ, ರುಚಿ ಇರಂಗಿಲ್ಲ, ಮಾಡಿದ್ದು ತಡೆಯಂಗಿಲ್ಲ. ಹೆಚ್ಚು ಹೆಚ್ಚು ಕಲ್ಲನ್ನು ಬಳಸ್ರಿ, ಗಡಿಗೆನ ಬಳಸ್ರಿ ಅಂತ ಹೇಳ್ತೇನೆ ನಾನು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ರುಚಿನೂ ಜಾಸ್ತಿ. ನೋಡಿರಿ, ಈಗ ಮೆಣಸಿನ್ಕಾಯಿ ಅರ್ಧ ಹಾಕಿದೆ. ಈಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕನ್ರಿ, ಒಳ್ಳೆ ಎಣ್ಣೆ ಒಂದೆರಡು ಸ್ಪೂನ್ ಅಡುಗೆ ಎಣ್ಣೆ ಹಾಕೋಣ. ಒಂದೆರಡು ಸ್ಪೂನ್ ಅಡುಗೆ ಎಣ್ಣೆ ಹಾಕಿ ನೋಡಿರಿ, 2 ಸ್ಪೂನ್ ಎಣ್ಣೆ ಬೇಕಿದ್ದಕ್ಕೆ ಹಾಕಿ ಮೇಲೆ ಸಣ್ಣ ಉರಿ ಇಡೋಣ. ಸಣ್ಣ ಉರಿ ಇಟ್ಟು ಮೇಲೆ ಮುಚ್ಚಳ, ಈ ಗಡಿಗೆ ಮೇಲೆ ಮುಚ್ಚೋದು ಮಣ್ಣಿಂದ ಇದು ಮುಚ್ಚಳ ಅಂತಾರೆ, ಇದನ್ನು ಮುಚ್ಚಿಟ್ಬಿಡೋಣ. ಆಮೇಲೆ ಫೈನಲ್ಲಾಗಿ ಒಂದು ತಟಗೇ ತಟಗು ಬೆಲ್ಲ ಹಾಕಬೇಕು. ಯಾಕಂದ್ರೆ ಆ ಸೊಪ್ಪು ಹುಳಿ ಇರ್ತೈತಿ, ಹುಳಿ ಮೇಂಟೈನ್ ಮಾಡೋಕೆ ಸ್ವಲ್ಪ ಬೆಲ್ಲ ಹಾಕಬೇಕು. ಇಷ್ಟು ಹಾಕಿ ಒಂದು 5 ನಿಮಿಷ ಸಣ್ಣ ಉರಿಯೊಳಗೆ ಮುಚ್ಚಳ ಮುಚ್ಚಿ ಬೇಯಿಸ್ಬಿಟ್ರೆ ನಮ್ಮ ಸೂಪರಾದಂಥ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಸೊಪ್ಪಿನ ಪಲ್ಯ ರೆಡಿ ಆಗ್ತದೆ ನೋಡಿರಿ. ಎಷ್ಟು ತಿಂದರೂ ಸಾಕು ಅನ್ಸಂಗಿಲ್ಲ ರೀ. ರೊಟ್ಟಿ ಎಷ್ಟು ಹೋಗ್ತಾವ ಗೊತ್ತಾಗಲ್ಲ, ಅಷ್ಟೊಂದು ಟೇಸ್ಟಿಯಾಗಿ ಬಂದಿರ್ತೈತಿ. ನೀವು ಟ್ರೈ ಮಾಡಿರಿ, ಮಾಡ್ಕೊಂಡು ತಿಂದು ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ಈಗ ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ, ಏನು ಸೂಪರಾಗಿ ಬಂದೈತಿ ನೋಡಿರಿ. ಸೊಪ್ಪು ಎಲ್ಲೂ ಕಾಣಂಗಿಲ್ಲ, ಎಷ್ಟು ಚಂದ ಮ್ಯಾಶ್ ಆಗೈತೆ ನೋಡ್ರಿ ಅದು. ಒಂದು ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತೇನೆ. ಭಾಳ ಅಂದ್ರೆ ಭಾಳ ಇಷ್ಟದ ಪಲ್ಯ ರೀ ಇದು ನಮ್ಗೆ ಜೋಳದ ರೊಟ್ಟಿ ಜೋಡಿ.
ನೋಡಿರಿ, ಬಾಲಿಗೆ ಹಾಕಿ ತೋರಿಸ್ತೀನಿ. ನಾವು ಬಿಸಿ ಬಿಸಿ ಜೋಳದ ರೊಟ್ಟಿನ ಮಾಡೇವಿ. ಇದ್ರ ಜೊತೆಗೆ ರೊಟ್ಟಿ ಬಿಟ್ಟರೆ ಯಾವುದಕ್ಕೂ ಸೂಟಾಗಲ್ಲ ಇದು. ನೋಡಿರಿ, ಏನು ಸೂಪರಾಗಿ ಬಂದೈತಿ, ಘಮ ಘಮ ಅಂತತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.